ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ, ವೇದಿಕೆ ಅಧ್ಯಕ್ಷತೆ ವಹಿಸಿರುವ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರೇ, ಪಕ್ಷದ ಹಿರಿಯ ನಾಯಕರಾದ ಮಾಜಿ ಸಚಿವರಾದ ಬಂಡಪ್ಪ ಕಾಶೆಂಪೂರ್ ಅವರೇ, ಸಂಸದರಾದ ಮುನಿಸ್ವಾಮಿ ಅವರೇ, ಎಂ ಎಲ್ ಸಿ ಆದ ಗೋವಿಂದರಾಜಣ್ಣ ಅವರೇ, ವೇದಿಕೆ ಮೇಲಿರುವ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರೇ ಮತ್ತು ವೇದಿಕೆ ಮುಂದೆ ಇರುವ ಎಲ್ಲ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಎರಡೂ ಪಕ್ಷದ ಈಗಾಗಲೇ ಯಾರು ಎಲ್ಲರೂ ಮಾತಾಡಿದ್ದಾರೆ. ಬಿಜೆಪಿ ಪಕ್ಷದ ಬಗ್ಗೆ, ಮೋದಿ ಅವರ ಬಗ್ಗೆ, ಜೆಡಿಎಸ್ ಪಕ್ಷದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ನಾನು ಹೇಳೋದು ಒಂದೇ, ಏನು ಈ ಚುನಾವಣೆ ನಡೀತಾ ಇದೆ ಇಪ್ಪತ್ತಾರನೇ ತಾರೀಕು, ಈ ಚುನಾವಣೆ ನಮ್ಮ ದೇಶದ ಚುನಾವಣೆ, ನಮ್ಮ ಭವಿಷ್ಯದ ಚುನಾವಣೆ. ಯಾಕಂದ್ರೆ NDA ಮೈತ್ರಿಕೂಟ ನಮ್ಮ ಪ್ರಧಾನಮಂತ್ರಿ ಮೋದಿ ಅಂತ ಸೂಚಿಸಿದೆ. ಇಂಡಿಯಾ ಅವರು ಯಾರು ಪ್ರಧಾನಮಂತ್ರಿ ಅಂತ ಇವತ್ತು ಸೂಚಿಸಿಲ್ಲ. ಏನಾದ್ರು ಕೇಳಿದ್ರೆ ನಮ್ದು ಡೆಮೊಕ್ರೆಟಿಕ್ ಪಾರ್ಟಿ, ನಾವು ಚುನಾವಣೆ ಆದ್ಮೇಲೆ ನಾವು ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ರೆಡಿ ಮಾಡ್ತೀವಿ, ನಮ್ಮ ಪಿ ಎಂ ಕ್ಯಾಂಡಿಡೇಟ್ ಅಂತ. ಅವ್ರಿಗೆ ಮೆಜಾರಿಟಿ ಬರಲ್ಲ, ಬರೋದು NDA ಪಾರ್ಟಿಗೆ. ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ನಂಬಿಕೆ ಇದೆ. ಅವರ ನಂಬಿಕೆನೇ ಇಲ್ಲ. ಅವ್ರಿಗೆ ಮೆಜಾರಿಟಿ ಬರುತ್ತೆ. ಮೆಜಾರಿಟಿ ಅಂದ್ರೆ ಇನ್ನೂರ ಎಪ್ಪತ್ತೆರಡು ಮೇಲೆ ಬರ್ಬೇಕು. ಕಾಂಗ್ರೆಸ್ ಅವರು ಚುನಾವಣೆ ಮಾಡೋದು ಬರೀ ಇನ್ನೂರು ಕ್ಷೇತ್ರ ಮಾತ್ರ, ಅದಕ್ಕೂ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ ಅವರು. ಅದಕ್ಕೆ ನಮ್ಮ ಭವಿಷ್ಯ NDA ಮೈತ್ರಿಕೂಟದಲ್ಲಿ ಮೋದಿ ಅವರ ಮೇಲಿದೆ ಅಂತ ನಾನು ನಂಬ್ತೀನಿ. ಏನು ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಮಾಡ್ಬೇಕು ಅಂತ ದೇವೇಗೌಡರು ಅಪ್ಪಾಜಿ ಅವರು ಮಾತಾಡ್ಕೊಂಡು NDA ಮೈತ್ರಿಕೂಟ ಮಾಡಿಕೊಂಡು ನಮ್ಮ ಮೂರು ಕ್ಷೇತ್ರದಲ್ಲಿ ನಮ್ಮನ್ನ ಮೂರು ಕ್ಷೇತ್ರ ಕೊಡಿ ಅಂತ ಹೇಳಿ ಅದರಲ್ಲಿ ಒಂದು ಕೋಲಾರ ಲೋಕಸಭಾ ಕ್ಷೇತ್ರ ತಗೊಂಡಿದ್ದಾರೆ. ಈ ಚುನಾವಣೆ ಇವಾಗ ಏನ್ ನಡೆಯುತ್ತೋ ಮೇ ಇಪ್ಪತ್ತಾರನೇ ತಾರೀಕು, ಒಂದು ಅರ್ಥ ಮಾಡ್ಕೊಳ್ಳಿ, ಈ ಚುನಾವಣೆ ನಡೀತಾ ಇರೋದು ಅಪ್ಪಾಜಿ ಅವರ ಏನು ಒಂದು ವಿಶ್ವಾಸ ತಗೊಂಡು ಕೋಲಾರಲ್ಲಿ ಕ್ಷೇತ್ರ ನನಗೆ ಬೇಕೇ ಬೇಕು ಅಂತ ತಗೊಂಡಾಗ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಮತ್ತೆ ಇಲ್ಲಿ ಮುಖಂಡರು ಏನು ಕೂತ್ಕೊಂಡಿದ್ದಾರೆ ಇವ್ರ ಮೇಲೆ ಎಲ್ಲ ನಂಬಿಕೆ ಇಟ್ಕೊಂಡು ತಗೊಂಡಿದ್ದಾರೆ. ಈ ಚುನಾವಣೆ ಇಪ್ಪತ್ತಾರನೇ ತಾರೀಕಿಗೆ ತೆನೆ ಹೊಡೆದ ರೈತ ಮಹಿಳೆಗೆ ಕ್ರಮ ಸಂಖ್ಯೆ ಎರಡಕ್ಕೆ ನೀವು ಮತ ಕೊಡ್ಬೇಕಂತ ನಾನು ಇವತ್ತು ನಿಮಗೆ ಇಲ್ಲಿ ಬಂದು ಕೇಳ್ಕೊಳ್ತಾ ಇದ್ದೀನಿ. ನನ್ನನ್ನ ಏನಕ್ಕೆ ಅಭ್ಯರ್ಥಿ ಮಾಡ್ಬೇಕು ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಯಾಕಂದ್ರೆ ಇಲ್ಲಿ ವೇದಿಕೆ ಮೇಲೆ ಇರುವ ಎಲ್ಲ ಮುಖಂಡರು, ಎಂಟು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕ್ಯಾಂಡಿಡೇಟ್ಸ್ ಆದ್ರೂ ಆಗಲಿ, ನಮ್ಮ ಶಾಸಕರಾದ್ರೂ ಆಗಲಿ, ಮತ್ತೆ ನಮ್ಮ ಜೆಡಿಎಸ್ ಕ್ಯಾಂಡಿಡೇಟ್ಸ್ ಆದ್ರೂ ಆಗಲಿ, ಒಗ್ಗಟ್ಟಾಗಿ Mallesh Babu ನಿಲ್ಲಿಸಿ ಗೆಲ್ಸ್ಕೊಂಡು ಬರ್ತೀವಿ ಅಂತ ಅವ್ನು ಹೇಳಿದ್ರೆ. ಯಾಕೆಂದ್ರೆ ಅವ್ರು ಎಲ್ಲರೂ ಹೇಳಿದ್ರು ನಮ್ಮ ತಂದೆ ತಾಯಿ ಅವ್ರು ಏನ್ ಸೇವೆ ಮಾಡಿದ್ದಾರೆ ಅಂತ. ಆ ಸೇವೆ ಮತ್ತೆ ಮುಂದುವರಿಸಬೇಕು. ಏನು ನಿಮ್ಮ ತಂದೆ ತಾಯಿ ಸೇವೆ ಮಾಡಿದಾರೋ ಅದನ್ನ ಮುಂದುವರಿಸ್ಕೋಬೇಕು ಅಂತ ಏನು ಕುಮಾರಸ್ವಾಮಿ ಅವ್ರು ಹೇಳಿದ್ರು, ಆ ನಂಬಿಕೆ ಉಳಿಸ್ಬೇಕಂದ್ರೆ ಏನು ನೀವೆಲ್ಲ ಇಪ್ಪತ್ತಾರನೇ ತಾರೀಕು ತೆನೆವಂತ ರೈತ ಮಹಿಳೆಗೆ ಓಟ್ ಹಾಕಿ ಕ್ರಮ ಸಂಖ್ಯೆ ಎರಡು ನೀವು ಆಶೀರ್ವಾದ ಮಾಡ್ತೀರಾ, ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡ್ತೀರಾ ಅಂತ ನಂಬಿದ್ದೀನಿ ನಾನು. ಮೇ ಇಪ್ಪತ್ತಾರನೇ ತಾರೀಕು, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು, ಮೇ ಇಪ್ಪತ್ತಾರನೇ ತಾರೀಕು ಅಂದ್ರೆ ನಮ್ಮ ತಂದೆದ ಹುಟ್ಟುಹಬ್ಬ. ಅದಕ್ಕೆ ಆ ಆ ಡೇಟ್ ಹಂಗೆ ನನಗೆ ಇದಾಗುತ್ತೆ. ಅದಕ್ಕೆ ಇಪ್ಪತ್ತಾರನೇ ತಾರೀಕು ಏನು ನೀವು ಚುನಾವಣೆ ನಡೆಸ್ತೀರೋ, ಇದು ನನ್ನ ಚುನಾವಣೆ ಅಲ್ಲ, ಇದು ನಿಮ್ಮ ಚುನಾವಣೆ. ನೀವು ಏನು ಓಟ್ ಹಾಕ್ತೀರೋ, ಇದು ನೀವು ಓಟ್ ಹಾಕೋದು NDA ಮೈತ್ರಿ ಅಭ್ಯರ್ಥಿಗೆ, ದೊಡ್ಡ ನಮ್ಮ ದೇವೇಗೌಡರ ಅಪ್ಪಾಜಿ ಅವ್ರಿಗೆ ಮತ್ತೆ ಮೋದಿಗೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅವ್ರಿಗೆ ಆಶೀರ್ವಾದ ಮಾಡೇ ಮಾಡ್ತೀರಾ, ಮೂರನೇ ಸತಿ ಮತ್ತೆ ಪ್ರಧಾನ ಮಂತ್ರಿಗಳನ್ನ ಮೋದಿ ಅವ್ರು ಮಾಡೇ ಮಾಡ್ತೀರಾ ಅಂತ ನಂಬಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.